ಹಲೋ ಹಲೋ
ಹೇಳಿ.
ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನನಗೊಂದು ಲೆಟ್ರ್ ಬಂದಿದೆ ನಿಮ್ಮ ಕಡೆಯಿಂದ.
ಹಾಂ.
ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ.
ಹಾಂ, ಏನು ರೀ ಎದ್ರ ಲೆಟ್ರ?
ಅದರಲ್ಲಿ ಬಸ್ಗಳಲ್ಲಿ ವಿಕಲಚೇತನರಿಗೆ ಮೀಸಲಿರಿಸಿರುವ ಆಸನಗಳನ್ನು ದೊರಕಿಸುವ ಕೊಡುವ ಬಗ್ಗೆ ಅಂತ ಇದೆ.
ಹಾಂ.
ಆದರೆ ನಿಮ್ಮ ನನ್ನ ಹತ್ರ ಪ್ರತಿಯೊಂದು ಗದಗ ಎಲ್ಲೇ ಬಂದ್ರೂ ಸೀಟ್ಗಳಿಗೆ ತುಂಬ ಗಲಾಟೆ ಆಗುತ್ತೆ. ಸೀಟೇ ಕೊಡಿಸೋದಿಲ್ಲ.
ಹಾಂ.
ನಿನ್ನೆ ಮೊನ್ನೆ ಕೂಡ ಕಂಡಕ್ಟರ್ ಹೇಳ್ತಾರೆ, ನಾನು ಸೀಟ್ ಕೊಡಿಸೋದಿಲ್ಲ ಅಂತ. ವೀಡಿಯೋ ಕೂಡ ಆಗಿದೆ ಅದ್ರ ಬಗ್ಗೆ.
ಎಲ್ಲಿ?
ಗದಗ ಸರ್, ಸಂಬಾಪುರದಿಂದ ನಾನು ಬರ್ತೀನಿ ಗದಗಿಗೆ. 18 ರೂಪಾಯಿ ಟಿಕೆಟ್ ತಗೊಂಡು ಅಂಗವಿಕಲನಾಗಿ ಸೀಟ್ ಕೊಡಿಸ್ರಿ ಕಂಡಕ್ಟ್ರಿ ಅಂದರೆ ನಾನು ಕೊಡಿಸೋದಿಲ್ಲ ಅಂತ ನೇರವಾಗಿ ಹೇಳ್ತಾರೆ ಅವರು.
ಸೀಟ ಒಂದು ಇರ್ತದೆ ರೀ, ಆ ಸೀಟ್ ಇದು ಮಾಡ್ಬೇಕು ಅವರು.
ಹಾಂ, ಅವರು ಮಾಡೋದಿಲ್ಲ ಸರ್ ನಿರ್ವಾಹಕರು. ಆಲ್ರೆಡಿ ನಂದು ಬೆಟ್ಟಗಿರಿಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಆದರೆ ಯಾವುದೇ ಕ್ರಮ ಕೂಡ ತಗೊಳ್ಳಲ್ಲ. ನಾವು ಟಿಕೆಟ್ ಕೊಟ್ಟು, ಕಾಸು ಕೊಟ್ಟು ಟಿಕೆಟ್ ತಗೊಳ್ತೀವಿ, ಆದರೆ ಸೀಟೇ ಕೊಡೋದಿಲ್ಲ. ನಿಮ್ಮ ನಿರ್ವಾಹಕರಿಗೆ ತಿಳುವಳಿಕೆ ಇದೆಯಲ್ವೋ ನನಗೂ ಗೊತ್ತಿಲ್ಲ ಸರ್. ಹ್ಞೂ.
ಈ ಗದಗ ಡಿವಿಷನ್ ಏನ್ರಿ?
ಇಲ್ಲ, ನಾನು ಬೆಂಗಳೂರಿಗೆ ಬಂದೆ ಸರ್. ಎರಡು ಬಸ್ಸಲ್ಲಿ, ಎಲ್ಲ ಬಸ್ಗಳಲ್ಲಿ ಇದೇ ಸಮಸ್ಯೆ. ನಿಮ್ಮ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಇದೇ ಸಮಸ್ಯೆನೇ. ಸೀಟ್ಗಳು ನಾವು ದುಡ್ಡು ಕೊಟ್ಬಿಟ್ಟು ಆಧಾರ್ ಕಾರ್ಡ್ ತೋರಿಸಿ ಹೋಗೋದಿಲ್ಲ, ದುಡ್ಡು ಕೊಟ್ಬಿಟ್ಟು ಹೋಗ್ತೀವಿ. ಆದರೆ ಇದುವರೆಗೂ ಸೀಟೇ ಕೊಡಿಸೋದಿಲ್ಲ. ನಾನು ಕೊಡ್ಸೋದಿಲ್ಲ, ಏನು ಮಾಡ್ತೇವೆ ಮಾಡ್ಕೋ, ಅದು ಮಹಿಳೆಯರು ಕೂತಿದ್ದಾರೆ ಅಂತ ಹೇಳ್ತಾರೆ ಅವರು. ನಾವು ಹಣ ಕೊಡ್ತಾನೆ ಹೋಗೋದು.
ನಾನು ಕೊಟ್ಟೆ ಹೋಗ್ತೀರಿ, ಅವ್ರು ಎಬ್ಬಿಸಿ ಕೂಡಿಸ್ಬೇಕದು ನಿರ್ವಾಹಕರು. ಇಲ್ಲಿ ಕುಂತರ್ ಹೇಳಲ್ಲ, ಅದೇ ಹೈರಾಣ ಬರ್ತದೆ.
ಹಾಂ. ಹಾಂ, ನಿರ್ವಾಹಕರು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು.
ಅಲ್ಲಿ ಅವರು ಎಬ್ಬಿಸಿ ಕೂಡಿಸ್ಬೇಕು. ಇರೋದಾಗ ಒಂದು ಸೀಟ್ ಇರ್ತದ, ಎಬ್ಬಿಸಿ ಕೂಡಿಸ್ಬೇಕು ಅದು. ಆಮೇಲೆ ಸೀಟ್ ತಂದು ಇದು ಮಾಡ್ಬೇಕು.
ಹಾಂ, ಮತ್ತು ಅವರು ಮಾಡೋಲ್ವಲ್ಲ ಸರ್, ಹೆಂಗೆ ಸರ್?
ಅದೇ ಕಂಡಕ್ಟರ್ ಇದು ಮಾಡ್ಬೇಕು. ಏನ್ ಮಾಡ್ತೀರಿ ಈಗ? ಅವ್ರಿಗೆ ಕುಂತ್ ಬಿಟ್ಟಿರ್ತಾರ, ಅವ್ರಿಗೆ ಹೇಳಲ್ಲ. ಅದೇ ಯಾರಿಗೆ ಹೇಳ್ಬೇಕಂತ ಅವನದು ಒಂದು ಪ್ರಾಬ್ಲಮ್.
ಹೇಳ್ಬೇಕಲ್ವ, ನಮ್ಮ ಸೀಟ್ ತಾನೆ ಅಂಗವಿಕಲರಿಗೆ ಅಂತ ಆದಮೇಲೆ ಯಾರು ಸೀಟ್ ಅದು?
ಅದು ಬರ್ದಿರ್ತಾರೆ, ಹೆಂಗ ಬರ್ದಿಲ್ಲ ಎಬ್ಬಿಸಿ ಬಿಡ್ಬೇಕು ಆ.
ಹೌದು ಸರ್, ಈಗ ವಿಕಲಚೇತನರಿಗೆ ಅಂತ ಹಾಕಿದ್ದೀರಲ್ವ, ಅದು ಯಾರು ಕೇಳಬೇಕು? ನಾವೇ ಕೇಳಬೇಕಲ್ವಾ? ಅದು ಎದ್ದೇಳ್ಸಕ್ಕೆ ಆಗೋದಿಲ್ಲ. ಮತ್ತು ಇವ್ರನ್ನ ಹೆಂಗೆ ಇಟ್ಕೊಂಡಿದ್ದೀರಿ, ಕಾರ್ಯ ಹೆಂಗೆ ನಿರ್ವಹಿಸ್ತಿದ್ದೀರಿ?
ಯಾವ ರೀತಿ ತಿಳುವಳಿಕೆ ಹೇಳ್ಬೇಕಾಗ್ತದ ಅವ್ರಿಗೆ ಕಂಡಕ್ಟರ್ಗಳಿಗೆ.
ಹೌದು, ನೀವು ಏನು ಸರ್ ಅವ್ರಿಗೆ ತರಬೇತಿ ಏನಾದರೂ ಕೊಟ್ಟಿದ್ದೀರಾ? ಈ ಥರ ವಿಶೇಷ ಚೇತನರಿಗೆ ಸ್ಥಾನಮಾನ ಕೊಡಿ, ಆ ಸೀಟ್ಗಳೆಲ್ಲ ಹಂಗೆ ಕೊಡಿ ಅಂತ ಏನಾದರೂ ಹೇಳಿದ್ದೀರಾ ಇಲ್ವಾ? ಹಂಗೆ ಕೆಲ್ಸಕ್ಕೆ ಸೇರಿಸ್ಕೊಂಡ್ಬಿಟ್ರ ಅವ್ರನ್ನ?
ಇಲ್ಲ, ಹೇಳಿರ್ತಾರ್ರಿ. ಅದು ಈಗ ಹೊಸ್ದಾಗ್ ಬಂದವಪ್ಪ ಅಂದ್ರೆ ಸ್ವಲ್ಪ ಜರ ಇದೇ ಇರಲ್ಲ.
ಇಲ್ಲ ಇಲ್ಲ ಇಲ್ಲ, ಹೊಸ್ದಾಗಿ ನಾನೇ ಬರ್ತೀನಿ ಸರ್, ನಾನು ಕೆಲಸ ಕೊಟ್ಬಿಡಿ ಸರ್. 7ನೇ ಕ್ಲಾಸ್ ಓದಿದ್ದೀನಿ, ಅಂಗವಿಕಲನಾಗಿದ್ದೀನಿ, ಕಂಡಕ್ಟರ್ ಕೆಲಸ ಕೊಟ್ಬಿಡಿ ನನಗೆ. ಅದು ತರಬೇತಿ ಇಲ್ವಾ? ಅದಕ್ಕೆ ರೂಲ್ಸ್ ರೆಗ್ಯುಲೇಷನಲ್ಲೇ ನೀವು ಕೊಡೋದಿಲ್ವಾ? ತರಬೇತಿ ಕೊಡ್ತೀರಲ್ಲ ಅವ್ರಿಗೆ? ಹೊಸ್ದಾಗಿ ಬಂದಿದ್ದಾರಲ್ವ ಸರ್? ಹಂಗೆ ಈಗ ರೋಡಲ್ಲಿ ಸುಮಾರು ಜನ ಕೆಲಸ ಇಲ್ಲ ಸರ್. ಆ ವಿಧಾನಸೌಧ ಮುಂದೆ ಕೂತಿರ್ತಾರೆ, ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ, ಕೆಲಸ ಕೊಟ್ಬಿಡಿ ಸರ್. ಅವ್ರು ಹೊಸ್ದಾಗಿ ಬಂದಿರ್ತಾರಲ್ಲ ನಿಮ್ಮ ಲೆಕ್ಕದಲ್ಲಿ.
ಹೌದಲ್ಲ ಸರ್? ಕೆಲಸ ಕೊಡ್ತೀರಾ? ನಾನು ಕರ್ಕೊಂಡು ಬರ್ತೀನಿ. ಸುಮಾರು ಜನ ನಿರುದ್ಯೋಗ ಸಮಸ್ಯೆಯಲ್ಲಿದ್ದಾರೆ. ಡೈರೆಕ್ಟ್ ಕೆಲಸ ಡ್ರೈವರ್ಗೆ ಕೊಡಿಸ್ಬಿಡಿ, ಕಂಡಕ್ಟರ್ ಕೆಲಸನೂ ಕೊಡ್ಬೋದಲ್ಲ ನೀವು?
ಇಲ್ಲ, ಅವ್ರು ಅರ್ಹತೆ ಪ್ರಕಾರ ಕೊಟ್ಟಿರ್ತಾರೆ.
ಹೌದ್ರಿ, ಅರ್ಹತೆ ಯಾವ ಅರ್ಹತೆ? ಅವ್ರಿಗೆ ಕಾನೂನೇ ಗೊತ್ತಿಲ್ವಲ್ಲ ನಿಮ್ಮ ನಿರ್ವಾಹಕರಿಗೆ. ನಿಮ್ಮ ನಿರ್ವಾಹಕರಿಗೆ ಕಾನೂನೇ ಗೊತ್ತಿಲ್ವಲ್ಲ. ಹಂಗೆ ವಿಡಿಯೋ ಕೂಡ ಟೆಲಿಕಾಸ್ಟ್ ಆಗಿದೆ ನಂದು. ಅವ್ನು ಬಸ್ಸಲ್ಲಿ ಕೂತ್ಕೊಂಡು ನಂದು ವಿಡಿಯೋ ಮಾಡ್ತಾ ಇರ್ತಾನೆ.
ನಿಮ್ದು ಯಾಕೆ ಮಾಡ್ತಾರೆ ವಿಡಿಯೋ?
ಹೌದು, ಮಾಡ್ತಾ ಇದ್ದೆ. ನಾನು ಎವಿಡೆನ್ಸ್ ಇದೆ, ಬೇಕಾದ್ರೆ ನಿಮ್ಗೆ ಕೊಡು ಅಂದ್ರೆ ಕೊಡ್ತೀನಿ. ಬಸ್ಸಲ್ಲೇ ಕೂತ್ಕೊಳ್ತಾನೆ, ವೀಡಿಯೋ ಮಾಡ್ತಾವನೆ. ಅಲ್ಲಿ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗೆ ಹೇಳಿದ್ರೆ, ಅದೆಲ್ಲ ನಡೆಯೋದಿಲ್ಲ, ನಿಮ್ದೆಲ್ಲ ಕಾನೂನಲ್ಲೇ ಬೆಂಗಳೂರಲ್ಲಿ ನಡೀತದೆ, ಇಲ್ಲಿ ನಡೆಯೋದಿಲ್ಲ ಅಂತಾನೆ. ಏನು ಮಾಡ್ತೀರಿ?
ಹಂಗಂದ್ರೆ ಹೆಂಗ್ರಿ ಇಲ್ಲಿ ಮಾಡೋದು?
ನಾನು ಹೇಳ್ತಾ ಇಲ್ಲ ಸರ್.
ಅದು ಯಾವ ಡಿಪೋ ಡಿಪೋ ಹೇಳ್ರಿ, ನಾನು ನಂಬರ್ ಕೊಡ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಎಲ್ಲ ನಂಬರು ನನ್ನ ಹತ್ರ, ಇಡೀ ರಾಜ್ಯದ ನಂಬರೇ ನನ್ನ ಹತ್ರ ಐತೆ ಸರ್. ನಾನು ಸಾಮಾಜಿಕ ಹೋರಾಟಗಾರ.
ಆಯ್ತು. ಹಾಂ,
ಹಾಂ, ಎಲ್ಲ ನಂಬರು ನಾನೇ ಕೊಡ್ತೀನಿ. ನಿಮ್ಗೆ ಯಾರು ನಂಬರ್ ಬೇಕಾದ್ರೆ ಕೇಳಿ ಸರ್. ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರ ನಂಬರ್ ಬೇಕಾ ಕೇಳಿ, ಮಾನ್ಯ DK Shivakumar number ಬೇಕಾ, ಮಾನ್ಯ ಮುಖ್ಯಮಂತ್ರಿಗಳ ನಂಬರ್ ಬೇಕಾ, ಯಾವ ನಂಬರ್ ಕೇಳಿ ಸರ್, ನಾನೇ ಕೊಟ್ಬಿಡ್ತೀನಿ ನಿಮಗೆ.
ಅದೆಲ್ಲ ಫೋನ್ ಯಾಕೆ ಮಾಡ್ರಿ? ನಾವು ನಮ್ಗೆ
ಹಾಂ, ಹೌದು ಸರ್, ನಿಮಗೆ ಯಾವ ನಂಬರ್ ಬೇಕು ಹೇಳಿ.
ಅದು ಮೇಲಧಿಕಾರಿಗಳಿಗೆ ಅವ್ರು
ವಿಧಾನಸೌಧದಲ್ಲಿ ಯಾರ ನಂಬರ್ ಬೇಕು ಕೇಳಿ, ನಾನೇ ಕೊಡ್ತೀನಿ ನಿಮಗೆ.
ನಮಗೆ ಎದಕ್ಕೆ ಬೇಕು ಹೇಳ್ರಿ.
ಮತ್ತು ನೀವು ಹೇಳಿದ್ರಲ್ಲ ನಂಬರ್ ಕೊಡ್ತೀನಿ ಅಂತ, ನೀವು ತಿಳುವಳಿಕೆ ಹೇಳಬೇಕು. ಇಲ್ಲಿ ಬೋರ್ಡ್ ಹಾಕಿದ್ದೀರಿ, ಸೂಪರ್ ಮಾರ್ಕೆಟ್ ರೋಡು ಕಲಬುರ್ಗಿ ಅಂತ ಹಾಕ್ಬಿಟ್ಟು ಒಂದು ದೂರ ನಂಬರ್ ಕೂಡ ಕೊಟ್ಟಿದ್ದೀರಿ, ಲೆಟ್ರ್ ಕೂಡ ಹಾಕಿದ್ದೀರಿ. ಬಸ್ಗಳಲ್ಲಿ ವಿಕಲಚೇತನರಿಗೆ ಮೀಸಲಿಸಿರುವ ಆಸನಗಳನ್ನು ದೊರಕಿಸಿಕೊಡುವ ಬಗ್ಗೆ ಅಂತ ಹಾಕಿದ್ರಿ ನೀವೇ, ನನಗೆ ಲೆಟ್ರ್ ಬಂದೈತೆ. ಆದರೆ ಇದುವರೆಗೂ ಯಾವುದು ಕೂಡ ಅದಾಗ್ತಾ ಇಲ್ಲ.
ಅದೇ ಅವ್ರು ಹೇಳಿರ್ತಾರೆ, ಇವಾಗ ನಿರ್ವಾಹಕರಿಗೆ ಕೇರ್ಲೆಸ್ ಮಾಡಿರ್ತಾರೆ.
ಈ ಅದೆಲ್ಲ ಬೇಡ ರೀ, ನನಗೆ ಹೇಳಿದ್ದಾರೆ ಮಾಡಿದ್ದಾರೆ ನನಗೆ ಏನು ಬೇಡ. ಈಗ ಕ್ರಮ ಏನು ತಗೊಳ್ತೀರಿ?
ಅದು ನಮ್ಗೆ ಮಾಹಿತಿ ಇರಲ್ಲ ಸರ್, ಮೇಲಧಿಕಾರಿಗಳಿಗೆ ಮಾತಾಡ್ರಿ ನೀವು.
ದೂರು ಕೊಡ್ತೀನಿ ನಾನು. ಹಾಂ,
ನಾವು ಕಂಟ್ರೋಲರ್ ಇದೀವಿ, ಏನು ಮಾಹಿತಿ ಬಂದಿದ್ದು ತಿಳಿಸ್ತೀವಿ ಅಷ್ಟೇ.
ಹಂಗಲ್ಲ ರೀ, ಇಲ್ಲಿ ಫೋನ್ ನಂಬರು ಕೂಡ ಮೆನ್ಷನ್ ಕಂಟ್ರೋಲ್ ಆಗೈತೆ ಅಂದ್ರೆ ಈಗ ಏನು ಕ್ರಮ ತಗೊಳ್ತೀರಿ ದೂರು ಕೊಟ್ರೆ?
ನಮ್ಮ ಕಡೆ ಇರಲ್ರಿ, ತಗೋರ್ ಅವ್ರು. ನಾವು ಫೋನ್ ಬಂದಿದ್ದು ಅದೇ ಕರೆ ಮಾಡ್ಬೇಕು, ತಿಳಿಸೋದು ಅಷ್ಟೇ.
ಇಲ್ಲ ಐತಲ್ಲ ದೂರವಾಣಿ ಸಂಖ್ಯೆ ಅಂತ ಹಾಕಿದ್ದೀರಲ್ಲ, ನನಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತೀರಿ.
ಹಾಂ,
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಂಚಾರ ಇಲಾಖೆ ಕೇಂದ್ರ ಕಚೇರಿ ಅಂತ ಹಾಕ್ಬಿಟ್ಟು ನನಗೆ ಏನು ಗೊತ್ತಿಲ್ಲ ಅಂದ್ಬಿಟ್ರೆ ನೀವು ಹೆಂಗೆ? ಹಂಗಾರೆ ನೀವು ಅವ್ರ ನಂಬರೇ ಹಾಕ್ಬೇಕಲ್ವ ಲೆಟ್ರಲ್ಲಿ?
ಹೇಳ್ರಿ.
ಈಗ ಕಲಬುರ್ಗಿ 585102 ಅಂತ ಹಾಕ್ಬಿಟ್ಟು ದೂರವಾಣಿ ಸಂಖ್ಯೆ ಅಂತ ಹಾಕಿದ್ದೀರಲ್ಲ, ಅಂದಮೇಲೆ ನೀವು ಅವ್ರ ನಂಬರೇ ಹಾಕ್ಬೇಕಲ್ಲ, ನೀವು ಯಾಕೆ ಇಲ್ಲಿ ನಂಬರ್ ಹಾಕಿದ್ರಿ ನಿಮ್ಮ ನಂಬರು?
ಅದೇ ನೀವು ಏನ್ ಬಂದಿದ್ದು ಕಂಪ್ಲೇಂಟ್ ಬಂದಿದ್ದು ನಾವು ಫಾರ್ವರ್ಡ್ ಮಾಡೋದು ಅಷ್ಟೇ ಕೆಲಸ ರೀ, ನಾವು ಮಾಡೋದಲ್ಲ.
ಇಲ್ಲ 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 ಇಲ್ಲ, ಹಾಕ್ಬಾರ್ದು. ನೀವು ಫಾರ್ವರ್ಡ್ ಮಾಡೋರಾದ್ರೆ ಇಲ್ಲಿ ಅಧಿಕಾರಿಗಳ ನಂಬರ್ ಇರ್ಬೇಕು.
ಹಾಂ, ಅದೇ ಸರ್, ಅಲ್ಲ,
ನೀವು ಯಾಕೆ ಫಾರ್ವರ್ಡ್ ಮಾಡಿ ನಿಮ್ಮ ನಂಬರ್ ಹಾಕ್ಕೊಂಡಿದ್ದೀರಿ?
ನಾವು ಅಧಿಕಾರಿಗಳಲ್ರಿ ನಾವು.
ಮತ್ತು ಹೆಂಗೆ ಹಾಕಿದ್ದೀರಿ ನಂಬರು? ಕೇಂದ್ರ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಂಚಾರ ಇಲಾಖೆ ಕೇಂದ್ರ ಕಚೇರಿ ಅಂತ ಹಾಕಿದ್ಮೇಲೆ ನೀವು ಹಾಂ
ಹಾಂ, ನಂಬರ್ ಯಾವ್ದು ಹಾಕ್ಯಾರಿ? ನಂಬರ್ ಯಾವ್ದು ಹಾಕ್ಯಾರ?
63 66 42 38 78 ಅಂತ ಇಲ್ಲಿ ಹಾಕಿದ್ಮೇಲೆ ಕೇಂದ್ರ ಕಚೇರಿ ಅಂತ ಹೇಳಿದ್ಮೇಲೆ ನಾನು ಬೇರೆಯವರು ಅಂತ ಹೆಂಗೆ ಹಾಕ್ತೀರಿ? ಕೇಂದ್ರ ಕಚೇರಿಯಿಂದ ಸಂಬಂಧಪಟ್ಟ DC number ಇರ್ಬೇಕು ಇಲ್ಲಿ. ನಿಮ್ಮ ನಂಬರ್ ಹೆಂಗೆ ಬಂದ್ಬಿಡ್ತು?
ಹಾಂ, DC ಅಲ್ಲಿ ಇದು 24x7 ಸಹಾಯವಾಣಿ ರೀ ಇದು.
ಅಲ್ಲ ರೀ, ಇಲ್ಲಿ ಹಾಕ್ಬೇಕು ದೂರವಾಣಿ ಸಂಖ್ಯೆ ಅಂತ. ಸಹಾಯವಾಣಿ ಅಂತ ಯಾಕೆ ಹಾಕಿಲ್ಲ ಲೆಟ್ರಲ್ಲಿ?
ಸಹಾಯವಾಣಿನೇ ಇದೆ ರೀ ಇದು.
ಎಲ್ಲೈತೆ ದೂರವಾಣಿ ಸಂಖ್ಯೆ ಅಂತಿದೆ? ನಾನು ಕನ್ನಡ ಬರುತ್ತೆ.
ಒಂದೊಂದು ಡಿವಿಷನ್ ಕಡೆ ಕಡೆಗೆ ಇದೆ. ಗುಲ್ಬರ್ಗ, ಬೀದರ್, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಯಾದಗಿರಿ ಒಂದೊಂದು ನಂಬರ್.
ಅದೇ ಹಾಕಿಲ್ಲ ಅಲ್ಲಿ. ಕಲಬುರಗಿ ಅಂತ ದೂರವಾಣಿ ಸಂಖ್ಯೆ, ಸಹಾಯವಾಣಿ ಅಂತ ಹಾಕೇ ಇಲ್ಲ ಇಲ್ಲಿ.
ಹಾಂ, ಸಹಾಯವಾಣಿನೇ ಇದೆ ರೀ.
ಇಲ್ಲ, ಸಹಾಯವಾಣಿ ಅಂತ ನೀವು ಹೇಳ್ಬೋದು, ಲೆಟ್ರಲ್ಲಿ ಬಂದಿಲ್ವಲ್ಲ? ಲೆಟ್ರಲ್ಲಿ ಬರಬೇಕಲ್ರಿ. ಅದು ರಿಜಿಸ್ಟರ್ ಪೋಸ್ಟ್ ಮಾಡಿರೋದು ನನಗೆ. Chief traffic manager KKRTC CO Kalaburagi ಅಂತ ಲೆಟ್ರ್ ಬಂದ್ಬಿಟ್ಟು ನನ್ನ ಹತ್ರ. ಹಾಂ, ಮತ್ತು ನೀವು ಹೆಂಗೆ ಹೇಳ್ತೀರಿ? ನೀವು ಯಾವ ಆಧಾರದ ಮೇಲೆ ಹೇಳ್ತೀರಿ? ಚೀಫ್ ಟ್ರಾಫಿಕ್ ಮ್ಯಾನೇಜರ್ ಅಂತ ಬಂದೈತಲ್ಲ.
ಅವ್ರದ್ದು ಅದು ಟ್ರಾಫಿಕ್ ಮ್ಯಾನೇಜರ್ ನಂಬರ್ ಬೇರೆ ಅದ ರೀ ಇದು. ಸಹಾಯವಾಣಿ ನಂಬರ್
ಹಂಗಲ್ಲ ರೀ, ನೀವು ಕನ್ನಡ ಬರ್ತದೆ. ಈಗ ನೀವು ಮಾತಾಡ್ತಾ ಇರೋದು ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ, ನೀವು ಜನಗಳ ಹತ್ರನೇ ಮಾತಾಡಬೇಕು. ಇಲ್ಲಿ ಕೇಂದ್ರ ಕಚೇರಿದು ಹಾಕ್ಬಿಟ್ಟು ದೂರವಾಣಿ ಸಂಖ್ಯೆ ಅಂತ ಹಾಕ್ಬಿಟ್ಟು ಸಹಾಯವಾಣಿ ಅಂತ ಎಲ್ಲ ಹಾಕಿದ್ದೀರಿ? ಸಹಾಯವಾಣಿ ಅಂತ ಹಾಕ್ಬೇಕಲ್ವ? ಇಲ್ವಲ್ಲ, ಸಹಾಯವಾಣಿ ಅಂತ ಇಲ್ವಲ್ಲ. ಎಲ್ಲ ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಕ ಕ ರ ಸಹ ನಿಗಮ ಅಂತ ಹಾಕ್ಬಿಟ್ಟು ಸಹಾಯವಾಣಿ ಅಂತ ಹೆಂಗೆ ಹಾಕ್ತೀರಿ ಇಲ್ಲಿ? ಸಹಾಯವಾಣಿ ಇಲ್ವೇ ಇಲ್ಲ ಇಲ್ಲಿ.
ಇದು. ಸಹಾಯವಾಣಿ ಇದೆ ಸರ್.
ಇಲ್ಲ ಇಲ್ಲ, ನಾನು ಕನ್ನಡ ಬರೋದು ಮುಂದೆ ಇಟ್ಕೊಂಡಿದ್ದೀನಿ, ಅಲ್ಲಿ ಲೆಟ್ರ್ ಇಟ್ಕೊಂಡೇ ಮಾತಾಡ್ತಾ ಇರೋದು ನಾನು.
ಈಗ ಗುಲ್ಬರ್ಗ, ಬೀದರ್
ಮತ್ತೆ ಹೆಂಗಾಗ್ತದೆ ಇದು? ನೀನು ಸಹಾಯವಾಣಿ ಅಂತ ಇಲ್ಲಿ ಹಾಕ್ಬೇಕಲ್ವಾ?
ಇದು ಆಫೀಸರ್ ಅದ್ರಿ. ಸಹಾಯವಾಣಿ ಸರ್. ಏನ್ ಬರ್ತೀವಿ?
ಇಲ್ಲ, ಇಲ್ಲ ಐತೆ ಎವಿಡೆನ್ಸ್. ಈಗ ಲೈವ್ ಟೆಲಿಕಾಸ್ಟ್ ಆಗ್ತದೆ, ನೀವು ಮಾತಾಡ್ತಾರೆ, ನಾನು ಮಾತಾಡ ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ. ನೀವು ಸಹಾಯವಾಣಿ ಅಂತ ಹೆಂಗೆ ಹೇಳ್ತೀರಿ? ಯಾವ ಆಧಾರದ ಮೇಲೆ ಹೇಳ್ತೀರಿ? ಸಹಾಯವಾಣಿ ಅಂತ ಇಲ್ವೇ ಇಲ್ವಲ್ಲ?
3878 ಸಹಾಯವಾಣಿ ನಂಬರ್ ಅದ ರೀ ಸರ್.
ಇಲ್ವಲ್ಲ, ದೂರವಾಣಿ ಸಂಖ್ಯೆ ಅಂತಿದೆ ಇಲ್ಲಿರೋದು. ದೂರವಾಣಿ ಸಂಖ್ಯೆ ಅಂದರೆ ಕೇಂದ್ರ ಕಚೇರಿ ಅಂದರೆ ಅಲ್ಲಿಗೆ ನೀವೇ ಬರೋದು. ಸಹಾಯವಾಣಿ ಅಂತ ಎಲ್ಲ ಹಾಕಿದ್ದೀರಿ ಇಲ್ಲಿ?
ಹಾಂ, ಅದೇ ಸೆಂಟ್ರಲ್ ಆಫೀಸ್ ಇದು. ಗುಲ್ಬರ್ಗ ಇದು ಸೆಂಟ್ರಲ್ ಆಫೀಸ್, ಕೇಂದ್ರ ಕಚೇರಿ ಇದು.
ಇಲ್ಲ ರೀ, ಇಲ್ಲೇ ಇದೆ ದೂರವಾಣಿ ಸಂಖ್ಯೆ ಅಂತ ಹಾಕಿಲ್ಲ, ಸಹಾಯವಾಣಿ ಅಂತ ಹಾಕಿಲ್ಲ.
ಈಗ ಏನ್ ಮಾಡ್ಬೇಕು ಸರ್? ಈಗ ಏನ್ ಮಾಡ್ಬೇಕು ಹೇಳ್ರಿ. ಈಗ ನೀನ್ ಕಂಪ್ಲೇಂಟ್ ಕೊಡ್ತೀರಿ, ಕಂಪ್ಲೇಂಟ್ ಕೊಡ್ತೀರಿ, ಅವ್ರಿಗೆ ಕಳಿಸ್ತೀವಿ ನಾವು ಅಷ್ಟೇ.
ಯಾರಿಗೆ?
ನಮ್ದು ನಮ್ ಕೆಲಸ. ಈಗ ನಾವು ಕಂಟ್ರೋಲ್ ಅದ, ಅದ್ರ ಕೆಲಸ ನಮ್ದು ಅಷ್ಟೇ.
ಹಾಂ ಹಾಂ,
ನಾವು ಕ್ರಮ ಕೈಗೊಳ್ಳಕ್ ಬರಲ್ರಿ. ನಾವು ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಇದು ಮಾಡಿರ್ತಾರೆ, ಸಹಾಯವಾಣಿ ಕೂಡಿಸಿರ್ತಾರೆ. ಒಂದೊಂದು ವಿಭಾಗಕ್ಕೆ ಕಂಟ್ರೋಲ್ ಅದ.
ಸಹಾಯವಾಣಿ ಅಲ್ಲ ರೀ. ನಿಮಗೆ ಕನ್ನಡ ಬರ್ತದೆ ಇಲ್ವೋ ಗೊತ್ತಿಲ್ಲ ರೀ ನನಗೆ.
ಮತ್ತೆ ಈಗ ನಾ ಕನ್ನಡನೇ ಮಾತಾಡತ್ತೇನೆ, ನಾನು ಏನು ಇಂಗ್ಲೀಷ್ ಬರಲ್ರಿ.
ಹೌದು, ದೂರವಾಣಿ ಸಂಖ್ಯೆ ಅಂತ ಇರೋದೇ, ಸಹಾಯವಾಣಿ ಅಂತ ಇಲ್ಲ. ಹಾಂ, ಮತ್ತೆ ನೀವೇನು ಮಾಡಬೇಕು?
ಮತ್ತೆ ಈಗ ಏನ್ ಮಾಡ್ಬೇಕು ಹೇಳ್ರಿ.
ನೀವು ಯಾಕೆ ಈ ನಂಬರ್ ಸಹಾಯವಾಣಿ ನಂಬರ್ ಇಲ್ಲ ಹಾಕಿದ್ದೀರಿ?
ಆಗ ಆಫೀಸರ್ ಹಾಕ್ಯಾರಿ ಸರ್, ನಾ ಹಾಕಿನಿ, ನನ್ಗೆ ಗೊತ್ತಿರ್ತದೆ.
ಒಂದು ನಿಮಿಷ. ಸ್ನೇಹಿತರೆ ನಮಸ್ತೆ. ನೋಡಿ, ಈಗ ನಾನು ಕಾಲ್ ಮಾಡಿ ಲೈವ್ ಟೆಲಿಕಾಸ್ಟಲ್ಲಿ ಇದ್ದೀನಿ.
ನಾ ಕಂಟ್ರೋಲರ್, ನಾವು 24x7 controller.
ಇಲ್ಲಿ ಸಮಸ್ಯೆ ಇರೋದು ಇವರು ವಿಚಿತ್ರವಾಗಿ ಮಾತಾಡ್ತಾರಲ್ಲ ನೋಡಿ. ಸಾಮಾಜಿಕ ಜಾಲತಾಣದಲ್ಲಿರುವ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಾನು ಮನವಿ ಮಾಡೋದು, ಈ ರೀತಿ ವಿಚಿತ್ರವಾಗಿ ಮಾತಾಡ್ತಾರಲ್ಲ, ಇದ್ರ ಬಗ್ಗೆ ನೀವೇ ಕ್ರಮ ತಗೊಳ್ಬೇಕು, ನೀವೇ ಇವರಿಗೆ ಕರೆ ಮಾಡಬೇಕು. ನೋಡಿ, ನನ್ನ ಹತ್ರ ದಾಖಲೆ ಸಮೇತ ಇದೆ. ಇವರು ನೋಡಿ ಹೆಂಗಿದೆ ಇಲ್ಲಿ ನೋಡಿ, ಏನಿದೆ ಸ್ನೇಹಿತರೆ, ದೂರವಾಣಿ ಸಂಖ್ಯೆ ಅಂತಿದೆ ಇಲ್ಲಿ.
ಇದನ್ನ ಏನ್ ಹೇಳ್ತೀವಿ ಹೇಳಿ, ಅದು ಯಾವ ಇರ್ತದ ಅದು ಏಜೆಂಟ್ ಲೆಟರ್ ಮಾಡ್ಲಕತ್ತೀವಿ ಸರ್.
ಇವರು ಸಹಾಯವಾಣಿ ಅಂತ ಹೆಂಗಾಗ್ತಾರೆ? ಅದು ಮೇನ್ ಅಲ್ವಾ? ನಿಮ್ಮ DC number ಎಲ್ಲೈತೆ? DC number ಎಲ್ರಿ ಐತೆ ನಿಮ್ಮದು? ಹಾಂ, ಹಲೋ,
DC ಇಬ್ಬರು ಅದ ರೀ ಗುಲ್ಬರ್ಗ
ಚೀಫು ಟ್ರಾಫಿಕ್ ಮ್ಯಾನೇಜರ್ ನಂಬರ್ ಕೊಡಿ.
ಇಲ್ಲಿ ಲೆಟ್ರ್ ಬಂದಿದೆಯಲ್ಲ, ಚೀಫು ಟ್ರಾಫಿಕ್ ಮ್ಯಾನೇಜರ್ ಅಂತ ಬಂದಿದೆ, KKRTC ಅಂತ ಬಂದಿದೆ.
ತರೋದು.
ಹಾಂ, ಹೇಳಿ.